Kannada Bible quiz ಆದಿಕಾಂಡ ಒಂದನೇ ಮತ್ತು ಎರಡನೇ ಅಧ್ಯಾಯ. ಮೊದಲನೇ ಪ್ರಶ್ನೆ, ದೇವರ ಸೃಷ್ಟಿಯ ಕಾರ್ಯದಲ್ಲಿ ಮೊದಲು ಏನನ್ನು ಹೇಳಿದನು? ಆಪ್ಷನ್ ಎ ಒಳ್ಳೆಯದಾಗಲಿ, ಆಪ್ಷನ್ ಬಿ ಬೆಳಕಾಗಲಿ, ಆಪ್ಷನ್ ಸಿ ಆಕಾಶ ಉಂಟಾಗಲಿ, ಆಪ್ಷನ್ ಡಿ ಭೂಮಿ ಉಂಟಾಗಲಿ. ಸರಿಯಾದ ಉತ್ತರ ಬೆಳಕಾಗಲಿ. ಎರಡನೇ ಪ್ರಶ್ನೆ, ಹವ್ವಳನ್ನು ದೇವರು ಹೇಗೆ ಉಂಟು ಮಾಡಿದನು? ಆಪ್ಷನ್ ಎ ಮಣ್ಣಿನಿಂದ, ಆಪ್ಷನ್ ಬಿ ಎಲುಬಿನಿಂದ, ಆಪ್ಷನ್ ಸಿ ಮಾಂಸದಿಂದ, ಆಪ್ಷನ್ ಡಿ ಬಾಯಿ ಮಾತಿನಿಂದ. ಸರಿಯಾದ ಉತ್ತರ ಎಲುಬಿನಿಂದ. ಮೂರನೇ ಪ್ರಶ್ನೆ, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಡ್ಯಾಶ್ ಹೋಗುವಿ ಎಂದು ವಿಧಿಸಿದನು. ಆಪ್ಷನ್ ಎ ನಾಶ, ಆಪ್ಷನ್ ಬಿ ಪರದೇಶಿಯಾಗಿ, ಆಪ್ಷನ್ ಸಿ ದೇಶಾಂತರ, ಆಪ್ಷನ್ ಡಿ ಸತ್ತು. ಸರಿಯಾದ ಉತ್ತರ ಸತ್ತು. ನಾಲ್ಕನೇ ಪ್ರಶ್ನೆ, ಏದೆನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ಅದು ಆಚೆ ಕಡೆಯಲ್ಲಿ ಒಡೆದು ಎಷ್ಟು ಶಾಖೆಗಳಾಯಿತು? ಆಪ್ಷನ್ ಎ ಎಂಟು ಶಾಖೆ, ಆಪ್ಷನ್ ಬಿ ನಾಲ್ಕು ಶಾಖೆ, ಆಪ್ಷನ್ ಸಿ ಎರಡು ಶಾಖೆ, ಆಪ್ಷನ್ ಡಿ ಒಂದು ಶಾಖೆ. ಸರಿಯಾದ ಉತ್ತರ ನಾಲ್ಕು ಶಾಖೆ. ಐದನೆಯ ಪ್ರಶ್ನೆ, ಬಂಗಾರ ದೊರಕುವ ಹವೀಲ ದೇಶವನ್ನೆಲ್ಲ ಸುತ್ತುವ ನದಿ ಹೆಸರು ಏನು? Option A Gihon, option B Hiddekel, option C Euphrates, option D Pishon. ಸರಿಯಾದ ಉತ್ತರ ಪೀಶೋನ್. ಆರನೆಯ ಪ್ರಶ್ನೆ, ನಾಲ್ಕನೆಯ ನದಿಯ ಹೆಸರು dash. Option A Euphrates, option B Nile, option C Jordan, option D Gihon. ಸರಿಯಾದ ಉತ್ತರ ಯೂಫ್ರಟಿಸ್. ಏಳನೆಯ ಪ್ರಶ್ನೆ, ಡ್ಯಾಶ್ ಸ್ವರೂಪದಲ್ಲಿ ಮನುಷ್ಯನು ಉಂಟಾದನು. ಆಪ್ಷನ್ ಎ ದೇವದೂತನ, ಆಪ್ಷನ್ ಬಿ ಮಂಗನ, ಆಪ್ಷನ್ ಸಿ ಪ್ರಾಣಿಯ, ಆಪ್ಷನ್ ಡಿ ದೇವರ. ಸರಿಯಾದ ಉತ್ತರ ದೇವರ. ಎಂಟನೆಯ ಪ್ರಶ್ನೆ, ಮನುಷ್ಯನು ಎಷ್ಟನೇ ದಿನ ಸೃಷ್ಟಿಸಲ್ಪಟ್ಟನು? ಆಪ್ಷನ್ ಎ ಏಳನೆಯ ದಿನ, ಆಪ್ಷನ್ ಬಿ ಐದನೆಯ ದಿನ, ಆಪ್ಷನ್ ಸಿ ಆರನೆಯ ದಿನ, ಆಪ್ಷನ್ ಡಿ ನಾಲ್ಕನೆಯ ದಿನ. ಸರಿಯಾದ ಉತ್ತರ ಆರನೆಯ ದಿನ. ಒಂಬತ್ತನೆಯ ಪ್ರಶ್ನೆ, ದೇವರು ಪರಿಶುದ್ಧ ದಿನವೆಂದು ಯಾವ ದಿನವನ್ನು ಆಶೀರ್ವದಿಸಿದನು? ಆಪ್ಷನ್ ಎ ಏಳನೆಯ ದಿನ, ಆಪ್ಷನ್ ಬಿ ಐದನೇ ದಿನ, ಆಪ್ಷನ್ ಸಿ ಆರನೇ ದಿನ, ಆಪ್ಷನ್ ಡಿ ನಾಲ್ಕನೇ ದಿನ.
ಸರಿಯಾದ ಉತ್ತರ ಏಳನೇ ದಿನ. ಹತ್ತನೆಯ ಪ್ರಶ್ನೆ, ದೇವರು ಎಲ್ಲವನ್ನು ಸೃಷ್ಟಿಸಿ ಡ್ಯಾಶ್ ಎಂದು ನೋಡಿದನು. ಆಪ್ಷನ್ ಎ ಚೆನ್ನಾಗಿದೆ, ಆಪ್ಷನ್ ಬಿ ಒಳ್ಳೆಯದು, ಆಪ್ಷನ್ ಸಿ ಸಾಮಾನ್ಯವಾದದ್ದು, ಆಪ್ಷನ್ ಡಿ ಸುಮ್ಮನೆ. ಸರಿಯಾದ ಉತ್ತರ ಒಳ್ಳೆಯದು.